Hi everyone, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ಹಾಲು ಸಾರ ಯಾವ ರೀತಿ ಮಾಡಬೇಕು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಹುಳ್ಳಿಕಾಯಿ ಬೀಜ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಒಂದು ಕೂಗಿಸ್ಕೊತೀನಿ. ಅದಾದಮೇಲೆ ಒಂದು ಜಾಡಿಗೆ ನಾನು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಸ್ವಲ್ಪ ನೆಂದಮೇಲೆ ಒಣಮೆಣ್ಸಿನ್ಕಾಯಿ ಒಂದು 4ರಿಂದ 5, ಬೆಳ್ಳುಳ್ಳಿ ಒಂದು 4ರಿಂದ 5, ಕಾಳುಮೆಣಸು ಒಂದು 5ರಿಂದ 6, ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಒಂದು 6ರಿಂದ 7. ಅದಾದಮೇಲೆ ಕಡಲೆಪಪ್ಪು, ಇದನ್ನಿಷ್ಟನ್ನು ನಾನು ರುಬ್ಕೊಂಡಿದ್ದೀನಿ ನುಣ್ಣಗೆ. ಅದಾದಮೇಲೆ ನಾನು ಮೊದಲಿಗೆ ಒಂದು ತಪ್ಪಲೆ ಇಟ್ಕೊಂಡು ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗಂಗೆ ಮಾಡ್ಕೊತೀನಿ. ಅದಾದಮೇಲೆ ಬೇಯಿಸಿಟ್ಟಿರೋ ಹುಳ್ಳಿ ಬೀಜನ ನಾನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ರುಬ್ಬಿರೋ ಅಂಥ ಮಸಾಲೆನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಹೊತ್ತು ಸ್ವಲ್ಪ ತಿರ್ಸ್ಕೊಡ್ಬೇಕು, ಯಾಕೆಂದರೆ ಸ್ವಲ್ಪ ಹಸಿದಿರ್ತೈತಲ್ಲ, ವಾಸನೆ ಎಲ್ಲ ಹೋಗೋಕ್ಕೆ. ಅದಾದಮೇಲೆ ನಾನು ಹಸಿ ಹಾಲನ್ನೇ ತೊಗೊಂಡಿದ್ದೀನಿ,
ಗಟ್ಟಿ ಹಾಲು ತೊಗೊಂಡಿರೋದು. ಅದಕ್ಕೆ ನೀವು ಬೇಕಾದರೆ ಕಾಯಿಸಿರೋ ಹಾಲು ಕೂಡ ಹಾಕ್ಕೊಬೋದು. ಅದಾದಮೇಲೆ ಸ್ವಲ್ಪ ನೀರು ಹಾಕ್ಕೊತೀನಿ, ಯಾಕಂದರೆ ನಾನು ಹಾಲಿಗೆ ಒಂಚೂರು ನೀರು ಹಾಕಿದ್ದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ. ಎಷ್ಟು ಮಾಡ್ಕೊಳ್ಳಿ ಸಾಕಾಗುತ್ತೆ. Thank you for watching. ಯಾರೆಲ್ಲ ನೋಡ್ತಾಯಿರೋ ಪ್ಲೀಸ್ ಸಪೋರ್ಟ್ ಮಾಡಿ.